ಆಕಾಶವಾಣಿ ವನಿತಾ ವಿಹಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಜೀವನ ಸಾಧನೆಗಾಗಿ ಜಿಟಿಟಿಸಿ ಈ ವಿಷಯವಾಗಿ Kalaburagi ಜಿಟಿಟಿಸಿಯ ಪ್ರಾಂಶುಪಾಲರಾದ ಸುಧಾರಾಣಿ ಎಸ್ ಅಟ್ಟೂರ್ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಕರು ಶಾರದಾ ಜಂಬಲ್ದಿನ್ನಿ.
ಆತ್ಮೀಯ ಕೇಳುಗರಿಗೆಲ್ಲ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇವತ್ತು ನಮ್ಮ ಜೊತೆ Kalaburagi ಜಿಟಿಟಿಸಿಯ ಪ್ರಾಂಶುಪಾಲರಾದ ಸುಧಾರಾಣಿ ಎಸ್ ಅಟ್ಟೂರ್ ಮೇಡಮ್ ಅವರಿದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಮೇಡಮ್.
ಮೇಡಮ್, ಇದು ಜಿ ಟಿ ಟಿ ಸಿ ಅಂದ್ರೆ ಏನು?
G T T C full form ಹೇಳಬೇಕಾದ್ರೆ Government Tool Room and Training Centre, ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ.
ಇದು ಸರ್ಕಾರಿ ಉಪಕರಣ ತರಬೇತಿ ಕೇಂದ್ರ ಅಂತ ನೀವು ಹೇಳಿದ್ರಲ್ಲ, ಇದು ನಮ್ಮ Kalaburagi ಯಲ್ಲಿ ಯಾವಾಗ ಸ್ಥಾಪನೆ ಆಯಿತು?
ಇದು Kalaburagi ಯಲ್ಲಿ ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲಿ ಸ್ಥಾಪನೆ ಆಯಿತು ಮೇಡಮ್. ಮೂವತ್ತು ವರ್ಷಗಳ ಸತತ ಕೊಡುಗೆ.
ಅಂದ್ರೆ ಈಗ ಸಾಮಾನ್ಯವಾಗಿ ಎಸ್ ಎಸ್ ಎಲ್ ಸಿ ಆದ ತಕ್ಷಣ ಮಕ್ಕಳು ಪಿ ಯು ಸಿ ಓದ್ತಾರೆ. ಪಿ ಯು ಸಿ ಆದಮೇಲೆ ಇಂಜಿನಿಯರ್, ಮೆಡಿಕಲ್ ಅವರು ಓದ್ಬೋದು, ಅಥವಾ ಕೆಲವೊಂದು ಮಕ್ಕಳು B A, B S C, B Com ಈ ಥರ ಕೋರ್ಸ್ಗಳನ್ನ ಆಯ್ಕೆ ಮಾಡ್ತಾರೆ. ಅದು ಅಲ್ಲದೆ ಇದು ಜಿ ಟಿ ಟಿ ಸಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ವಿಭಿನ್ನವಾಗಿದೆ?
ಜಿ ಟಿ ಟಿ ಸಿ ಈ ಒಂದು ಸಂಸ್ಥೆ ಹೆಂಗೆ ಸ್ಥಾಪನೆ ಆಯಿತು ಅಂದರೆ ಮೇಡಮ್, ಒಂದು ಗ್ಯಾಪ್ ಇರುತ್ತೆ. ಸೊ ನಾವು ಹೇಳೋದೇನೆಂದರೆ to fill the gap between industry and institute. ಇಂಡಸ್ಟ್ರಿಗಳಿಗೆ ಏನು ಬೇಕು ಅನ್ನೋದನ್ನು ನಾವು ಟೆಕ್ನಿಕಲಿ ಹುಡುಗರಿಗೆ ಪ್ರಾಕ್ಟಿಕಲಿ ಇಂಡಸ್ಟ್ರಿಯಲ್ಲಿ ಯಾವ ಥರ ಟ್ರೈನಿಂಗ್ ಕೊಡ್ತಾರೆ ಆ ಥರ ನಮ್ಮಲ್ಲಿ ಟ್ರೈನಿಂಗ್ ಇರುತ್ತೆ. ಸೊ we will make ಅವರನ್ನು ಪರ್ಫೆಕ್ಟ್, ಇಂಡಸ್ಟ್ರಿಗೆ ಸೂಟ್ ಆಗೋ ಥರ ಪರ್ಫೆಕ್ಟ್ ಮಾಡಿ ಕಳಿಸ್ತೀವಿ ನಮ್ದು ಈ ಒಂದು ಕೋರ್ಸ್ ಅವಧಿಯಲ್ಲಿ.
ವಿದ್ಯಾರ್ಥಿಗಳು ಅಂತ ಬಂದ್ರೆ ಇಬ್ಬರಿಗೂ ಇದೆ, ವಿದ್ಯಾರ್ಥಿನಿಯರಿಗೂ ವಿದ್ಯಾರ್ಥಿಗಳಿಗಾಗಿ ಇಬ್ಬರಿಗಾಗಿಯೂ ಇದೆ.
ಇದೆ.
ಆ, ನಿಮ್ಮಲ್ಲಿ ಯಾವ್ಯಾವ ತರದ ಕೋರ್ಸ್ಗಳಿವೆ? ಕೋರ್ಸ್ಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹೇಳ್ತೀರಾ ಮೇಡಮ್?
ನಮ್ಮಲ್ಲಿ ಬೇಸಿಕಲಿ ಬಂದ್ಬಿಟ್ಟು ಸ್ಪೆಷಲಿ Kalaburagi ಸೆಂಟರ್ ಅಲ್ಲಿ ಲಾಂಗ್ ಟರ್ಮ್ ಮತ್ತೆ ಶಾರ್ಟ್ ಟರ್ಮ್ ಅಂತೇಳಿ ಎರಡು ವಿಧದ ಕೋರ್ಸ್ಗಳು ನಡೆಸ್ತೀವಿ ಮೇಡಮ್. ಲಾಂಗ್ ಟರ್ಮ್ ಅಂತಂದಾಗ ಡಿಪ್ಲೊಮಾ ಕೋರ್ಸಸ್ ಬರುತ್ತೆ. ಡಿಪ್ಲೊಮಾ ಕೋರ್ಸಸ್ ಅಲ್ಲಿ ನಮ್ಮ ಹತ್ರ ಇರೋದು ನಾಲ್ಕು courses: Diploma in Tool and Die Making, Diploma in Precision Manufacturing, Diploma in Mechatronics and Diploma in Electrical and Electronics. ಇವು ನಾಲ್ಕನ್ನ ನಾವು ದೀರ್ಘಾವಧಿ ಕೋರ್ಸ್ಗಳಂತೂ ಹೇಳ್ತೀವಿ. ಇದಕ್ ಬಿಟ್ರೆ ನಾವು ಅಲ್ಪಾವಧಿ ಕೋರ್ಸ್ ಅಂದ್ರೆ ಶಾರ್ಟ್ ಟರ್ಮ್ ಕೋರ್ಸಸ್ ಸಹ ಮಾಡ್ತೀವಿ. ಯಾರಿಗ್ ಮಾಡ್ತೀವಿ ಅಪ್ಪ ಶಾರ್ಟ್ ಟರ್ಮ್ ಕೋರ್ಸಸ್ ಅಂತಂದ್ರೆ, ಇಲ್ಲಿ ನಮ್ದು ಗುಲ್ಬರ್ಗಾ ಒಂದು ಎಜುಕೇಶನ್ ಹಬ್ ಅನ್ಬೋದು. ಇಲ್ಲಿ ಟೆಕ್ನಿಕಲ್ ಬರ್ತಕ್ಕಂತ I T I, diploma ಮತ್ತೆ ಇಂಜಿನಿಯರಿಂಗ್ ಹುಡುಗರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮ್ಮ ಹತ್ರ ಇಂಟರ್ನ್ಶಿಪ್ ಕೊಡ್ತೀವಿ. ಅವರಿಗೆ ಇಂಟರ್ನ್ಶಿಪ್, ಅವ್ರಿಗೆ ಟಾಪ್ ಅಪ್ ಟ್ರೈನಿಂಗ್ ಬೇಕಂದ್ರೆ ಟಾಪ್ ಅಪ್ ಟ್ರೈನಿಂಗು ಕೊಡ್ತೀವಿ. ನಮಗೆ ಹೆಂಗಂದ್ರೆ ನಮ್ಮ ಕಡೆ C M K K Y under ಅಲ್ಲಿ ಸಮ್ ಕೋರ್ಸಸ್ ಇದೆ madam. C M K K Y, A I T T, S S P, T S P ಇದರಲ್ಲೆಲ್ಲ ಹುಡುಗರಿಗೆ ಫ್ರೀ ಆಫ್ ಕೋರ್ಸಸ್ ಬರುತ್ತೆ.
ಅದು ಟೂ ಮಂತ್ಸ್ ಡ್ಯೂರೇಷನ್ ಕೋರ್ಸಸ್ ಇರುತ್ತೆ, ಅಂದ್ರೆ ಟೂ ಸಿಕ್ಸ್ಟಿ ಅವರ್ಸ್ ಕವರ್ ಆಗುತ್ತೆ.
ಇದು C M K K Y ಅಂತಂದ್ರೆ ಸ್ವಲ್ಪ ಏನಂತ ವಿಸ್ತಾರವಾಗಿ ಹೇಳ್ತೀರಾ?
ಚೀಫ್ ಮಿನಿಸ್ಟರ್ ಕೌಶಲ್ಯ ಕರ್ನಾಟಕ ಯೋಜನೆ ಅಂತ ಹೇಳ್ತೀವಿ ಮೇಡಮ್. ಅಲ್ಲಿ ಸಿಟ್ರೆನ್ ಮೆಕ್ಯಾನಿಕಲ್ ಸೈಡ್ ಅಲ್ಲೂ ಸಮ್ ಕೋರ್ಸಸ್ ಕೊಡ್ತೀವಿ. Then ಸಿಟ್ರೆನ್ ಅಂದ್ರೆ ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್, ಕಂಪ್ಯೂಟರ್ ಸೈನ್ಸ್ ಈ ಬೇಸ್ ಮೇಲೂ ಅವರಿಗೆ ನಾವು ಸ್ಕಿಲ್ ಅನ್ನ ಹೇಳ್ಕೊಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನಾವು ತಗೋಬೇಕಂದ್ರೆ ಡಿಪ್ಲೊಮಾ ಮತ್ತು ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಅವರೆಲ್ಲ ಅವರು ಕಾಲೇಜಲ್ಲಿ ಡಿಪ್ಲೊಮಾ ತ್ರೀ ಇಯರ್ಸ್ ಇರುತ್ತೆ, ಇಂಜಿನಿಯರಿಂಗ್ ಫೋರ್ ಇಯರ್ಸ್. ಅಲ್ಲೆಲ್ಲ theoretical part they are expert. Theoretically ಅವರನ್ನ ಎಕ್ಸ್ಪ್ಲೇನ್ ಆಗಿ ಪರ್ಫೆಕ್ಟ್ ಆಗಿ ಕಳಿಸಿರ್ತಾರೆ. ಆದ್ರೆ ಫೈನಲ್ ಇಯರ್ ಅಂತ ಬಂದಾಗ ಅವ್ರಿಗೆ ಇಂಟರ್ನ್ಶಿಪ್ ಇರುತ್ತೆ ಮೇಡಮ್. ಇಂಟರ್ನ್ಶಿಪ್ ಅಂದ್ರೆ ಪ್ರಾಕ್ಟಿಕಲ್ ಒಂದು ಎಕ್ಸ್ಪೋಸರ್ ಸಿಗ್ಲಿ ಅಂತ ಹೇಳಿ ಅಂಥವರಿಗೆ ನಮ್ಮ ಹತ್ರ ಏನು ಮಾಡ್ತೀವಿ, ಹ್ಯಾಂಡ್ಸಮ್ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಕೊಡ್ತೀವಿ. ಮೆಕ್ಯಾನಿಕಲ್ ಸೈಡ್ ಬಂದ್ರೆ ಅವರಿಗೆ ಮೆಟ್ರಾಲಜಿ ಇರುತ್ತೆ, ಸಿ ಎನ್ ಸಿ ಇರುತ್ತೆ, ರೋಬೋಟಿಕ್ಸ್ ಇರುತ್ತೆ, then R P T ಅಂದ್ರೆ ತ್ರೀ ಡಿ ಪ್ರಿಂಟಿಂಗ್ ಇರುತ್ತೆ, ಈ ತರ ಎಲ್ಲ ಬರುತ್ತೆ. ಇದನ್ನೆಲ್ಲ ನಾವು ಯಾರು ಡಿಪ್ಲೊಮಾ ಮತ್ತೆ ಇಂಜಿನಿಯರಿಂಗ್ ಹುಡುಗರಿಗೆ, I T I level ಹುಡುಗರು ಬಂದ್ರಂದ್ರೆ ಅವರಿಗೆಲ್ಲ ಸಿ ಎನ್ ಸಿ ಮಷಿನಿಸ್ಟು ಇದ್ರ ಬಗ್ಗೆ ಎಲ್ಲ ಹೇಳ್ತೀವಿ ನಾವು. ಸೊ ಅದು ಬಿಟ್ರೆ ಮತ್ತೆ ಈಗ ಯಾರಾದ್ರೂ ಟೀಚರ್ಸ್ ಫ್ಯಾಕಲ್ಟೀಸ್ ಇರ್ತಾರೆ, ಫ್ಯಾಕಲ್ಟಿಗೆ F D P program, faculty development program ಏನಾದರೂ ಬೇಕಂದ್ರೆ ಅವರಿಗೂ ಸಹ ನಾವು ಫ್ಯಾಕಲ್ಟಿ ಡೆವಲಪ್ಮೆಂಟ್ ವಿತ್ ಪೇಡ್ ಅಲ್ಲಿ ಮಾಡ್ತೀವಿ.
ಓ, ಅಂದ್ರೆ ಶಾರ್ಟ್ ಟರ್ಮ್.
ಶಾರ್ಟ್ ಟರ್ಮ್ ಅಲ್ಲಿ Yes madam.
ಅಲ್ಲಿ ಬರುತ್ತೆ. ಹಾ, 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 ಹಾ. ಅಂದ್ರೆ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲದೆ ಪ್ರಾಕ್ಟಿಕಲ್ ಆಗಿ ಸಹ ನಿಮ್ಮಲ್ಲಿ ಆ, ಎಲ್ಲರಿಗೂ ತರಬೇತಿ ಕೊಡ್ತಾ ಇದ್ದೀರಿ.
ಕೊಡ್ತೀವಿ ಮೇಡಮ್. ಮೇನ್ ಏನಪ್ಪಾ ನಮ್ಮ ಅಜೆಂಡಾ ಅಂತಂದ್ರೆ ಇಂಡಸ್ಟ್ರಿಯಲ್ಲಿ ಹೋದ್ಮೇಲೆ ಹುಡುಗರು ಏನಪ್ಪಾ ಮಷಿನ್ ಹತ್ರ ಹೋಗಿ ಏನ್ ಮಾಡ್ಲಿ, ನನ್ ಬುಕ್ಕಲ್ಲಿ ಓದಿರೋದಲ್ಲ, ನೆಕ್ಸ್ಟ್ ಹೆಂಗ್ ಅದನ್ನ ವರ್ಕ್ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ, ಮಷಿನ್ ಹ್ಯಾಂಡ್ಲಿಂಗ್ ಅದನ್ನೆಲ್ಲ ಇಲ್ಲಿ ಇಂಡಸ್ಟ್ರಿಯಲ್ಲಿ ಏನ್ ವರ್ಕ್ ಮಾಡ್ತಾರೆ ಅದನ್ನ ಇಲ್ಲಿ ಪ್ರಾಕ್ಟಿಕಲ್ ಮಾಡಿ ಹೋಗಿರ್ತಾರೆ. ಸೊ ನಮ್ಮಲ್ಲಿ ಕರ್ತಕ್ಕಂಥ ಹುಡುಗರಿಗೆ ಅಥವಾ ನಮ್ಮಲ್ಲಿ ಟ್ರೈನಿಂಗ್ ತಗೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇಂಡಸ್ಟ್ರಿಗೆ ಹೋದ ತಕ್ಷಣ ಅದು ಭಯ ಇರಂಗಿಲ್ಲ, ಫಸ್ಟ್ ಮಷಿನ್ ಭಯ ಹೋಗಿರುತ್ತೆ. ಸೊ ಅವ್ರು ಪ್ರಾಕ್ಟಿಕಲಿ ಫುಲ್ ಎಕ್ಸ್ಪೋಸರ್ ಇರ್ತಾರೆ ಮೇಡಮ್.
ಅಂದ್ರೆ ಫೈನಲ್ ಇಯರ್ ಫುಲ್ ಪ್ರಾಕ್ಟಿಕಲೇ ಇರುತ್ತೆ.
ಅವ್ರಿಗೆ first year to final year ನಮ್ಮ ಹತ್ರ forty percent theoretical, sixty percent practical ಇರುತ್ತೆ ಸಿಲೆಬಸ್. ಸೊ ಅವ್ರಿಗೆ ನಾವೀಗ ಕೋರ್ಸ್ ಏನಪ್ಪಾ, ಅವ್ರಿಗೆ ಸಿಲೆಬಸ್ ಏನಿರುತ್ತೆ ಪಠ್ಯಕ್ರಮ ಅಂತಂತ ಬಂದಾಗ ಅಲ್ಲಿ ಫಸ್ಟ್ ಇಯರ್ ಅಲ್ಲಿ some theory, basic science, basic mathematics, basic engineering drawing. ಈಗ ಒಂದು ಮಷೀನ್ ಅಲ್ಲಿ ಒಂದು ಕಂಪೋನೆಂಟ್ ರೆಡಿ ಮಾಡ್ಬೇಕಂದ್ರೆ ಫಸ್ಟ್ ಡ್ರಾಯಿಂಗ್ ಓದಕ್ ಬರ್ಬೇಕು ಅವ್ರಿಗೆ. ಅದಕ್ಕಾಗಿ ನಾವೇನ್ ಮಾಡ್ತೀವಿ, ಬೇಸಿಕ್ ಡ್ರಾಯಿಂಗ್ ಹೇಳ್ಕೊಡ್ತೀವಿ. ಅದಾದ್ಮೇಲೆ ಬಂದ ಕಮ್ಯುನಿಕೇಶನ್, ಯಾರ ಜೊತೆ ಹೆಂಗ್ ಕಮ್ಯುನಿಕೇಶನ್ ಮಾಡಬೇಕು, ಇಂಗ್ಲಿಷ್ ಇರ್ಲಿ ಕನ್ನಡ ಇರ್ಲಿ, ಒಂದು ಕಮ್ಯುನಿಕೇಶನ್ ಸ್ಕಿಲ್ ಹೆಂಗಿರ್ಬೇಕು ಅಂತ ಸಾಫ್ಟ್ವೇರ್ ಸ್ಕಿಲ್ಲಿಂಗ್ ಹೇಳ್ಕೊಡ್ತೀವಿ. Then some of Kannada, ಕೆಲವೊಂದು ಇಂಗ್ಲಿಷ್ ಮೀಡಿಯಂ ಹುಡುಗರು ಬರ್ತಾರೆ, ಅವ್ರಿಗೆ ಕನ್ನಡ ಗೊತ್ತಿರಂಗಿಲ್ಲ. ಅದಕ್ಕಾಗಿ ಸರ್ಕಾರ ಏನ್ ಮಾಡಿದೆ, ಡಿಪ್ಲೊಮಾ ಕೋರ್ಸಸ್ ಅಲ್ಲಿ ಸಾಹಿತ್ಯ ಸಿಂಚನ, ಬಳಕೆ ಕನ್ನಡ ಅದನ್ನೆಲ್ಲ ಹೇಳ್ಕೊಡ್ತೀವಿ. ಇದೆಲ್ಲ ಥೆರಟಿಕಲ್ ಪಾರ್ಟ್ ಆದ್ರೆ ಎಸ್ ಮೇಡಮ್, ಲ್ಯಾಂಗ್ವೇಜಸ್ ಹೇಳ್ಕೊಡ್ತೀವಿ.
ಅಂದ್ರೆ ಲ್ಯಾಂಗ್ವೇಜಸ್ ಹೇಳ್ಕೊಡ್ತೀರಿ.
ಈಗ ಪ್ರಾಕ್ಟಿಕಲ್ ಸೈಡ್ ಬಂದ್ವು ಅಂದ್ರೆ ಫಸ್ಟ್ ಈಗ ಹುಡುಗರಿಗೆ ಹೋದ ತಕ್ಷಣ ಫಸ್ಟ್ ಇಯರ್ ಬಂದ ತಕ್ಷಣ ಮಷಿನ್ ಹತ್ರ ನಾವು ಬಿಡಕ್ಕಾಗಂಗಿಲ್ಲ, ಅವ್ರಿಗೆ ಒಂದು ಫಿಯರ್ ಇರುತ್ತೆ. ಅದಕ್ಕಾಗಿ ಅವ್ರಿಗೆ ಫಸ್ಟ್ ಈಗ ಫಿಟ್ಟಿಂಗ್ ಸೆಕ್ಷನ್ ಅಂತ ಮಾಡ್ತೀವಿ ಮೇಡಮ್. ಅಲ್ಲಿ ಫೈಲಿಂಗ್ ಅದನ್ನೆಲ್ಲ ಮಾಡೋದಿರುತ್ತೆ. ಅವಾಗ ಸಮ್ ಅವ್ರಿಗೆ ಏನ್ ಮಟೀರಿಯಲ್ ಯೂಸ್ ಮಾಡ್ತಾ ಇದ್ದೀವಿ, ಹೆಂಗ್ ಟೂಲ್ಸ್ ಯೂಸ್ ಮಾಡಬೇಕು, ಮೆಜರಿಂಗ್ ಇನ್ಸ್ಟ್ರೂಮೆಂಟ್ ಹೆಂಗ್ ಯೂಸ್ ಮಾಡಬೇಕು, ಇದನ್ನೆಲ್ಲ ಹೇಳ್ಕೊಡ್ತೀವಿ. ಫಸ್ಟ್ ಇಯರ್ ಅಲ್ಲಿ ಇಷ್ಟ ಆಗುತ್ತೆ.
ಸೆಕೆಂಡ್ ಇಯರ್ ಬಂದಾಗ ಹುಡುಗರು ಅಲ್ಲಿ ಏನಾಗುತ್ತೆ, ಕನ್ವೆನ್ಷನಲ್ ಮಷಿನ್ ಮೇಲೆ ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. Lathe machine, milling machine, drilling machine, grinding machine. With that theoretical part ಅಲ್ಲಿ ಈಗ ಮಷಿನಿಂಗ್ ಮಾಡ್ಬೇಕಂದ್ರೆ ಮಟೀರಿಯಲ್ ಯಾವ ಮಟೀರಿಯಲ್ ತಗೋತೀರಿ, ನಿಮ್ಗೊಂದು ಆರ್ಡರ್ ಬಂತಂದ್ರೆ ಮಟೀರಿಯಲ್ ಯಾವ ತಗೋಬೇಕು, ಅದಕ್ಕಾಗಿ ಮಟೀರಿಯಲ್ ಟೆಕ್ನಾಲಜಿ ಅಂತ ಹೇಳಿ ಮಟೀರಿಯಲ್ ಪ್ರಾಪರ್ಟೀಸು, ಮೆಕ್ಯಾನಿಕಲ್ ಪ್ರಾಪರ್ಟೀಸ್ ಇದನ್ನೆಲ್ಲ ಮಟೀರಿಯಲ್ ಟೆಕ್ನಾಲಜಿಯಲ್ಲಿ ಸ್ಟ್ರೆಂತ್ ಆಫ್ ಮಟೀರಿಯಲ್ ಇರ್ಬೋದು, press tool design, mould design, ಇವೆಲ್ಲ ಸಬ್ಜೆಕ್ಟ್ಸ್ ಅನ್ನ ಓದ್ತಾರೆ ಹುಡುಗರು. ಏನ್ ಇಂಡಸ್ಟ್ರಿಗೆ ರಿಕ್ವೈರ್ಡ್ ಅದ, ಟೂಲ್ ಮೇಕಿಂಗ್ ಅಂದ್ರೆ ಇಂಡಸ್ಟ್ರಿಗೆ ಏನ್ ರಿಕ್ವೈರ್ಡ್ ಅದ, ಪ್ರಿಸಿಷನ್ ಅಂತಂದ್ರೆ ಇವ್ರು specially in C N C ಅಲ್ಲಿ ಹೋಗ್ತಾರೆ ಮೇಡಮ್. ಇವ್ರು C N C machine, computer numerical control machine ಅಂತೀವಿ. ಅಲ್ಲೆಲ್ಲ ಪ್ರೋಗ್ರಾಮರ್ ಆಗಿ, ಆಪರೇಟರ್ ಆಗಿ, ಆಪರೇಟರ್ ಯಾರಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಇರೋರು ಆಪರೇಟರ್ ಆಗಿ ಹೋಗ್ತಾರೆ. ಡಿಪ್ಲೊಮಾ ಕೋರ್ಸ್ ಅಲ್ಲಿ ಇರೋರೆಲ್ಲ ಪ್ರೋಗ್ರಾಮರ್ ಆಗಿ ಎಕ್ಸಿಕ್ಯೂಟ್ ಮಾಡ್ಬೋದು ಅಲ್ಲಿ.
ಸೆಕೆಂಡ್ ಇಯರ್ ಅಲ್ಲಿ ಅವರು ಮೆಷಿನ್ ಹತ್ರ ಬಿಡ್ತೀರಿ ನೀವು?
ಎಸ್ ಮೇಡಮ್, ಬಿಡ್ತೀವಿ ಬಿಡ್ತೀವಿ ಇಂಡಿವಿಜುವಲ್ ಅವ್ರಿಗೆ ಟಾಸ್ಕ್ ಮಾಡಕ್ ಬಿಡ್ತೀವಿ. ಥರ್ಡ್ ಇಯರ್ ಬಂದ್ರೆ ಅಲ್ಲಿ ಫುಲ್ ಅವರು ಲೈಕ್ ಇಂಡಸ್ಟ್ರಿಯಲ್ಲಿ ಯಾವ ತರ ವರ್ಕ್ ಮಾಡ್ತಾರೆ ಆ ತರ ನಾವು ಥರ್ಡ್ ಇಯರ್ ಅಲ್ಲಿ ಫುಲ್ ಹ್ಯಾಂಡ್ಸಮ್ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಕೊಡ್ತೀವಿ ಮೇಡಮ್ ಅವರಿಗೆ.
ಹ್ಮ್ ಹ್ಮ್ ಆ, ಹಂಗಂದ್ರೆ ನಿಮ್ಮಲ್ಲಿ ಅಂದ್ರೆ ನಿಮ್ಮ ಕೇಂದ್ರದಲ್ಲಿ ಈ ಒಂದು ಲ್ಯಾಬ್ ಆಗ್ಲಿ ಅಥವಾ ಮೆಷಿನ್ಸ್, ಯಂತ್ರೋಪಕರಣಗಳು ಅದು ಏನೇನಿದೆ ಅಂತ ಸ್ವಲ್ಪ ಮಾಹಿತಿ.
ಈಗ ಲ್ಯಾಬ್ಸ್ ಅಂದ್ರೆ ಮೇಡಮ್, ಅಂಡರ್ ನಮ್ದು ಶಾರ್ಟ್ ಟರ್ಮ್ ಕೋರ್ಸಸ್ ಅಲ್ಲಿ ಹದಿನಾಲ್ಕು ಲ್ಯಾಬ್ಸ್ ಬರುತ್ತೆ. ಅದನ್ನ ನಾವು ಡಿಪ್ಲೊಮಾ ಹುಡುಗರಿಗೂ ಇವರಿಗೂ ಎಲ್ರಿಗೂ ಯೂಸ್ ಮಾಡ್ತೀವಿ. ಈಗ ನಾನು ಆ, ಈಗ ಆಗ್ಲಾಗ್ಲೇ ನಾನು ಹೇಳಿದೆ R P T, C N C, robotics.
ಹದ್ನಾಲ್ಕು ಲ್ಯಾಬ್ಸ್.
Then ಸಿಟ್ರೆನ್ side ಬಂದ್ರೆ ನಮಗೆ ಮೆಕೆಟ್ರಾನಿಕ್ಸ್ ಬರುತ್ತೆ, ಆಟೋಮೇಷನ್ ಬರುತ್ತೆ, then I O T, internet of things, I I O T ಅಂದ್ರೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಯಾವ ತರ ನಾವು ಈಗ ಫಾರ್ ಎಕ್ಸಾಂಪಲ್ ಹೊಲದಲ್ಲಿ ಒಬ್ಬ ರೈತ ಪಂಪ್ ಆನ್ ಮಾಡ್ಬೇಕು ಹೋಗ್ಬೇಕಂದ್ರೆ ಫೇಸ್ ಬಂದಾಗೆಲ್ಲ ಹೋಗಿ ಬಂದು ಮಾಡ್ಬೇಕಾಗತ್ತೆ. ಅದ್ರ ಬದಲು ಆಟೋಮೆಟಿಕ್ ಆನ್ ಆಫ್ ಸಿಸ್ಟಮಿಂಗ್ ನಾವು ಯೂಸ್ ಮಾಡ್ತೀವಿ. Then home automation, ಈ ತರನೆಲ್ಲ ನಾವು ಸಿಟ್ರೇನ್ ಸೈಡ್ ಅಲ್ಲಿ ವಿದ್ಯಾರ್ಥಿಗಳಿಗೆಲ್ಲ ಹೇಳ್ಕೊಡ್ತೀವಿ ಮೇಡಮ್.
ಹದಿನಾಲ್ಕು ಲ್ಯಾಬ್ ಇದೆ, ಮಿಷನ್ಸ್, ಯಂತ್ರೋಪಕರಣಗಳು ಸಾಕಷ್ಟು.
ಮಷಿನ್ಸು ಇದೆ ಮೇಡಮ್. ಈಗ ನಾನು ಹೇಳ್ದಂಗೆ ಡಿಪ್ಲೊಮಾ ಕೋರ್ಸ್ ಅಲ್ಲಿ ಏನ್ ಕಂಪ್ಲೀಟ್ ಮಾಡ್ತೀವಿ ಅಂದ್ವಲ್ಲ, ಲೇತು, ಮಿಲ್ಲಿಂಗು, ಗ್ರೈಂಡಿಂಗು, ಗ್ರೈಂಡಿಂಗ್ ಅಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಬರುತ್ತೆ, ಮತ್ತೆ ಮಿಲ್ಲಿಂಗ್ ಬರುತ್ತೆ, ರೋಬೋಟಿಕ್ಸ್ ಬರುತ್ತೆ, ಸಿ ಎನ್ ಸಿ ಬರುತ್ತೆ, ಇದನ್ನೆಲ್ಲ ಕವರ್ ಮಾಡ್ತಾರೆ.
ಅಂದ್ರೆ ಇದು ಲಾಂಗ್ ಟರ್ಮ್ ಕೋರ್ಸ್.
ಲಾಂಗ್ ಟರ್ಮ್ ಅಂದ್ರೆ ಇನ್ನೊಂದು ಮೇಡಮ್, ನಮ್ಮಲ್ಲಿ ಲಾಂಗ್ ಟರ್ಮ್ ಡಿಪ್ಲೊಮಾ ಕೋರ್ಸಸ್ ನಾವು ಯಾಕೆ ನಾವು ವಿಭಿನ್ನವಾಗಿದೆ ಜಿ ಟಿ ಟಿ ಸಿ ಬೇರೆದಕ್ಕಂದ್ರೆ, ಬೇರೆ ಕಡೆ ಈಗ ಡಿಪ್ಲೊಮಾ ಕೋರ್ಸಸ್ ಹೆಂಗಿರುತ್ತೆ, ತ್ರೀ ಇಯರ್ ಡ್ಯೂರೇಷನ್. ಬಟ್ ನಮ್ ಡ್ಯೂರೇಷನ್ ಬಂದ್ಬಿಟ್ಟು three plus one year, three year, four years. Three years students ನಮ್ಮ ಹತ್ರ ಟ್ರೈನಿಂಗ್ ತಗೋತಾನೆ. First and last fourth year ಅಲ್ಲಿ ಏನ್ ಮಾಡ್ತೀವಿ ಹುಡುಗನಿಗಂದ್ರೆ ಇನ್ಪ್ಲಾಂಟ್ ಟ್ರೈನಿಂಗ್ ಅಂತ ಹೇಳಿ ಕಂಪ್ನಿಗೆಲ್ಲ ಕಳಿಸ್ತೀವಿ. ಕ್ಯಾಂಪಸ್ ಇಂಟರ್ವ್ಯೂ, ಕಂಪ್ನಿದವ್ರು ನಮ್ಮ ಹತ್ರನೇ ಬಂದು ಇಂಟರ್ವ್ಯೂ ಕಂಡಕ್ಟ್ ಮಾಡಿ ಹುಡುಗರಿಗೆ ಸೆಲೆಕ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಏನಪ್ಪ ಸ್ಪೆಷಾಲಿಟಿ ಅಂದ್ರೆ ಆ ಒನ್ ಇಯರ್ ಅಲ್ಲಿ ಎವ್ರಿ ಮಂತ್ ಹುಡುಗ ಸ್ಟೈಫಂಡ್ ತಗೋತಾನೆ. ವಿತ್ ರೆಪ್ಯೂಟೆಡ್ ಕಂಪ್ನೀಸ್ಗಳಿಗೆಲ್ಲ ನಾವು ಇಂಡೋಮೆಮ್ ಇರ್ಬೋದು, ಟಫೆ ಇರೋದು. ಇವತ್ತೇ ನೋಡಿ ಒಂದು ಮಿಂಡಾ ಕಂಪ್ನಿದವ್ರು ಬಂದು ಅಪ್ರೋಚ್ ಮಾಡಿದ್ರು, ನಮಗೆ ಹುಡುಗರಿಗೆಲ್ಲ ಕೊಡ್ರಿ ಅಂತೇಳಿ. ಬಟ್ ನಮ್ಮಲ್ಲಿ ಈಗ ಫೈನಲ್ ಇಯರ್ ಹುಡುಗರು ಆಲ್ರೆಡಿ ಎಲ್ಲ ಕಂಪ್ನಿಗೆ ಡೆಪ್ಯೂಟ್ ಆಗಿದ್ದಾರೆ. ಅಂದ್ರೆ ಈ ಸಿಕ್ಸ್ತ್ ಸೆಮ್ ಎಕ್ಸಾಮ್ ಮುಗಿಸ್ಕೊಂಡು ಹೋಗ್ತಾರೆ ಮೇಡಮ್ ಅವರು.
ಈ ಕೋರ್ಸನ್ನ ಈಗ ನಾವು ಸೇರ್ಬೇಕು ಅಥವಾ ಯಾವುದೋ ಒಂದು ವಿದ್ಯಾರ್ಥಿ ನಾನು ಬರಬೇಕು, ಅಡ್ಮಿಷನ್ ತಗೋಬೇಕು ಅಂತಂದ್ರೆ ಆ ವಿದ್ಯಾರ್ಥಿಗೆ ಏನೆಲ್ಲ ಅರ್ಹತೆ ಇರಬೇಕು ಮೇಡಮ್?
ಅರ್ಹತೆ ಅಂದ್ರೆ ಮೇಡಮ್, ಈಗ ಫಸ್ಟ್ ಆಫ್ ಆಲ್ ಡಿಪ್ಲೊಮಾ ಬೇಕು ಅಂತಂದಾಗ, ಡಿಪ್ಲೊಮಾ ಅಡ್ಮಿಷನ್ ಮಾಡಬೇಕು ಅಂತಂದಾಗ ಹುಡುಗ ಟೆಂತ್ ಕಂಪ್ಲೀಟ್ ಆಗಿರಬೇಕು. ಟೆಂತ್ ಕಂಪ್ಲೀಟ್ ಆದಂತ ವಿದ್ಯಾರ್ಥಿ ನಮ್ಮಲ್ಲಿ ಎಲಿಜಿಬಲ್ ಇರ್ತಾರೆ. ಇದ್ರ ಜೊತೆ ಡಿಪ್ಲೊಮಾದಲ್ಲಿ ನಾವು ಟೆಂತ್ ಕಂಪ್ಲೀಟ್ ಆದಂತ ವಿದ್ಯಾರ್ಥಿ ತ್ರೀ ಪ್ಲಸ್ ಒನ್ ಇಯರ್. ಈಗ ಲ್ಯಾಟ್ರಲ್ ಎಂಟ್ರಿ ಅಂತೀವಿ ನಾವು. ಯಾರು P U C science, I T I complete ಮಾಡಿರ್ತಾರೆ, ಅವ್ರಿಗೆ two plus one year duration ಇರುತ್ತೆ madam. So that P U C science pass ಆದಂತ ವಿದ್ಯಾರ್ಥಿ, I T I ವಿದ್ಯಾರ್ಥಿ, S S L C complete ಆದಂತ ವಿದ್ಯಾರ್ಥಿಗಳು ಲಾಂಗ್ ಟರ್ಮ್ ಕೋರ್ಸಸ್ಗೆ ಎಲಿಜಿಬಲ್ ಇರ್ತಾರೆ, ಡಿಪ್ಲೊಮಾ ಕೋರ್ಸಸ್ಗೆ.
ಆ, ಅಂದ್ರೆ ಎಸ್ ಎಸ್ ಎಲ್ ಸಿ ಅಲ್ಲಿ ಇಂತಿಷ್ಟೇ ಪರ್ಸೆಂಟೇಜ್ ತಗೋಬೇಕು ಅಂತ ಏನಾದ್ರೂ ರಿಸ್ಟ್ರಿಕ್ಷನ್ ಇದೆ ಮೇಡಮ್?
ಇಂತಿಷ್ಟೇ ಅಂದ್ರೆ ಮೇಡಮ್, ನಮ್ಮ ಅಡ್ಮಿಷನ್ ಪ್ರೊಸೀಜರ್ ಬಂದ್ಬಿಟ್ಟು ಕೆ ಎ ಪ್ರೊಸೆಸ್ ಆಗುತ್ತೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ. ಸೊ ಅಲ್ಲಿ ಇವ್ರು ಎಸ್ ಎಸ್ ಎಲ್ ಸಿ ಅಲ್ಲಿ ಏನ್ ಅಂಕವನ್ನ ಗಳಿಸಿರ್ತಾರೆ, ಆ ಅಂಕದ ಮೇಲೆ ಮೆರಿಟ್ ಕಮ್ ರೋಸ್ಟರ್ ಸಿಸ್ಟಮ್ ಅಲ್ಲಿ ಆಗುತ್ತೆ. ಬಟ್ ಒಂದು ಥಿಂಗ್ ಏನಪ್ಪಾ ಅಂದ್ರೆ, ಎಲ್ಲಾ ಭಾಗದ ಜನ ಇರ್ತಾರೆ, ಅವ್ರಿಗೆ ಹೋಗಿ ಹೆಂಗ್ ಆನ್ಲೈನ್ ಹಾಕ್ಬೇಕಪ್ಪ, ಅಪ್ಲಿಕೇಶನ್ ಎಲ್ಲ ಹಾಕ್ಬೇಕು, ಏನಾದ್ರೂ ತಪ್ಪಾದ್ರೆ ಸೀಟ್ ಸಿಗುತ್ತೋ ಇಲ್ಲೋ ನಮಗೆ ಅನ್ನೋ ಒಂದು ಭಯ, ಹಿಂಜರಿಕೆ ಇರುತ್ತೆ. ಹಂಗಾಗಿ ನಾವು ನಮ್ಮ ಹತ್ರನೇ ಒಂದು ಹೆಲ್ಪ್ ಲೈನ್ ಡೆಸ್ಕ್ ಓಪನ್ ಮಾಡ್ತೀವಿ. ಯಾವುದೇ ಒಂದು ವಿದ್ಯಾರ್ಥಿ ಅಡ್ಮಿಷನ್ ಬೇಕು ಅಂದ್ರೆ ನಮ್ಮ ಹತ್ರ ಬರ್ಬೋದು. ನಾವು ಅಪ್ಲಿಕೇಶನ್ ಹಾಕಕ್ಕೆ ಅವರಿಗೆ ಹೆಲ್ಪ್ ಮಾಡ್ತೀವಿ. ಅವ್ರ ಎಸ್ ಎಸ್ ಎಲ್ ಸಿ ಏನ್ ಅಂಕಗಳ ತಗೊಂಡಿರ್ತಾರೆ, ಆ ಬೇಸ್ ಮೇಲೆ ಅವರಿಗೆ ಸೀಟ್ ಅಲಾಟ್ ಆಗುತ್ತೆ.
ಮಿನಿಮಮ್ ಫೀಸ್ ಅಲ್ಲಿ?
ಮಿನಿಮಮ್ ಫೀಸ್ ಅಂದ್ರೆ ಮೇಡಮ್, ಈಗ ಸರ್ಕಾರ ಏನ್ ಮಾಡಿದೆ, ಮುಂಚೆ ಸ್ಕಾಲರ್ಶಿಪ್ ಅನ್ನೋದು ಕಾಲೇಜ್ ಬರ್ತಿತ್ತು, ಶಾಲೆ ಅಥವಾ ಕಾಲೇಜಿಗೆ. ಈಗ ಹಂಗಲ್ಲ, ಸ್ಕಾಲರ್ಶಿಪ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೋಗುತ್ತೆ ಡೈರೆಕ್ಟ್ ಅವ್ರ ಅಕೌಂಟಿಗೆ. ಹಂಗಾಗಿ ನಾವು ಫೀಸ್ ಮೊದಲು ತಗೋತೀವಿ ಮೇಡಮ್, ಬಟ್ ಅವರಿಗೆ ಟರ್ಮ್ ವೈಸ್ ಪೇ ಮಾಡಕ್ ಹೇಳ್ತೀವಿ. Then ಅದ್ರ ಜೊತೆ ಎಜುಕೇಶನ್ ಲೋನ್ಗೂ ಅವ್ರು ಎಲಿಜಿಬಲ್ ಇರ್ತಾರೆ. ಯಾರಿಗೆ ಆಗಂಗಿಲ್ಲ ಅಂತಾರೆ, ಅವರು ಬ್ಯಾಂಕ್ ಸಹಾಯ ತಗೊಂಡು, ಎಜುಕೇಶನ್ ಲೋನ್ ತಗೊಂಡು ವಿದ್ಯಾಭ್ಯಾಸ ಮಾಡ್ಬೋದು. ನಮ್ ಜಿ ಟಿ ಟಿ ಸಿಯಲ್ಲಿ ಯಾವ್ದು ಆಗಲ್ಲ ಅನ್ನೋ ಪ್ಲೇ ಇಲ್ಲ.
ಇಲ್ಲ.
ಇಂಪಾಸಿಬಲ್ ಅನ್ನೋದನ್ನ I am possible ಅಂತ ತೋರಿಸ್ಕೊಡೋದೇ G T T. Specially G T T C course ಅಂತ ಒಂದು ಹೆಗ್ಗಳಿಕೆ ಏನಿದೆ ಅಂದ್ರೆ ಮೇಡಮ್, ಇಲ್ಲಿ ಬರ್ತಕ್ಕಂತ ವಿದ್ಯಾರ್ಥಿಗಳು ಯಾವ ತರದ್ ಬರ್ತಾರೆ ಅಂದ್ರೆ, ಗ್ರಾಮೀಣ ಭಾಗ, ಮಧ್ಯಮ ಕುಟುಂಬ, ಜಾಬ್ ನೀಡೆಡ್. ಯಾರಿಗ್ ನನಗ್ ನನ್ನ ಕುಟುಂಬ ನೋಡ್ಕೊಳ್ಳಿಕ್ಕೆ ಬೇಗ ಕಲಿತು ಸಂಪಾದನೆ ಮಾಡ್ಬೇಕು ಅನ್ನೋದು ಇಂಟೆನ್ಷನ್ ಇರುತ್ತೆ, ಅಂತ ವಿದ್ಯಾರ್ಥಿಗಳಿಗೆ ಮೂರು ವರ್ಷ ನಮ್ಮ ಹತ್ರ ಸಿನ್ಸಿಯರ್ ಆಗಿ ಕಲ್ತ್ರೆ ನಾಲ್ಕನೇ ವರ್ಷದಿಂದ ಅವ್ರ ಸಂಪಾದನೆ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಈ ಒಂದು ನಿಮ್ಮ ಸಂಸ್ಥೆ A I C T accreditation ಹೊಂದಿದೆಯೇನು madam?
ಹೊಂದಿದೆ madam. A I C T accreditation ಇದೆ ನಮ್ದು.
ಇದೆ.
Even A I C T accreditation ಇರೋದ್ರಿಂದ ಮೇಡಮ್, ಅವರು ಫಾರಿನ್ ಹೊರದೇಶಕ್ಕೂ ಹೋಗಿ ಕೆಲಸ ಮಾಡ್ಬೋದು. ನಮ್ಮಲ್ಲಿ ಸಾಕಷ್ಟು ನಮ್ಮ ವಿದ್ಯಾರ್ಥಿಗಳು ಎಲ್ಲ ಹೊರದೇಶದಲ್ಲಿ ಇಲ್ಲಿ ಒಂದ್ ಎರಡ್ ಮೂರು ವರ್ಷ ಕಂಪ್ನಿಯಲ್ಲಿ ಮಾಡ್ಕೊಂಡ್ಬಿಟ್ಟು ಅವರಿಗೆಲ್ಲ ಒಳ್ಳೆ ಒಳ್ಳೆ ಅಪರ್ಚುನಿಟಿ ಬಂದಿದೆ. ಹೊರದೇಶಕ್ಕೆ ಹೋಗಿ ದುಡಿತಕ್ಕಂಥದ್ದು. ಅಲ್ಲಿ ಹೋಗಿ ಬಂದ್ಮೇಲೆ ಫ್ಯಾಮಿಲಿ ಎಲ್ಲ ಸೆಟಲ್ ಮಾಡ್ಕೊಂಡಿದ್ದಾರೆ.
ಈಗ ವಿದ್ಯಾರ್ಥಿ ಈಗ ನಿಮ್ಮಲ್ಲಿ ಓದ್ಲಿಕ್ಕೆ ಬರ್ತಾನೆ ಅಂದ್ರೆ ಈ ಸ್ಕಾಲರ್ಶಿಪ್ ಏನಾದ್ರೂ ಸಿಗುತ್ತಾ ಮೇಡಮ್?
ಇದೆ ಮೇಡಮ್, ಸ್ಕಾಲರ್ಶಿಪ್ ಇದೆ. ಸರ್ಕಾರ ಆಸ್ ಪರ್ ಗೌರ್ಮೆಂಟ್ ನಾರ್ಮ್ಸ್ ಅವ್ರವ್ರ ಕೆಟಗರಿ ಬೇಸ್ಡ್ ಸ್ಕಾಲರ್ಶಿಪ್ ಬರುತ್ತೆ ಮೇಡಮ್. ಅವ್ರವ್ರ ಡಿಪಾರ್ಟ್ಮೆಂಟ್ ಇಂದ ಏನ್ ಗೌರ್ಮೆಂಟ್ ನಾರ್ಮ್ಸ್ ಸ್ಕಾಲರ್ಶಿಪ್ ಬರುತ್ತೆ, ಅದು ಪ್ರತಿಯೊಂದು ವಿದ್ಯಾರ್ಥಿಗೂ ಬರುತ್ತೆ ಮೇಡಮ್.
ಈಗ ನೀವು ಶಾರ್ಟ್ ಟರ್ಮು ಮತ್ತೆ ಲಾಂಗ್ ಟರ್ಮು ಅಂತ ಹೇಳಿದ್ರಿ. ಈಗ ಇದು ಶಾರ್ಟ್ ಟರ್ಮ್ ಅವಧಿಯಲ್ಲಿ ಕೆಲವೊಂದು ಸರ್ಟಿಫಿಕೇಟ್ ಕೋರ್ಸಸ್ ಎಲ್ಲ ನೀವು ಮಾಡ್ತಾ ಇದ್ದೀರಿ.
ಹಾ
ಆ, ಅದು ಯಾರ್ಯಾರಿಗೆಲ್ಲ ಮಾಡ್ತೀರಿ? ಆಮೇಲೆ ಅದರಿಂದ ಏನ್ ಬೆನಿಫಿಟ್ ಇದೆ?
ಈಗ ಶಾರ್ಟ್ ಟರ್ಮ್ ಕೋರ್ಸಸ್ ಅಂದ್ರೆ ಮೇಡಮ್, ಅವ್ರು ನಮ್ಮ ಹತ್ರ ಬರೋದೇ ಒಂದು ಸ್ಕಿಲ್ ಎನ್ಹಾನ್ಸಿಂಗ್ ಮಾಡಕ್ ಬಂದಿರ್ತಾರೆ. Practical skill enhancing two months duration ಇರುತ್ತೆ. ಸೊ ಆ ಒಂದು ಟೂ ಸಿಕ್ಸ್ಟಿ ಡ್ಯೂರೇಷನ್ ಅಲ್ಲಿ ಅವ್ರಿಗೆ ಪ್ರಾಕ್ಟಿಕಲ್ ಹ್ಯಾಂಡ್ಸಮ್ ಎಕ್ಸ್ಪೀರಿಯನ್ಸ್ ಕೊಡ್ತೀವಿ. ಪ್ರಾಕ್ಟಿಕಲ್ ಎಲ್ಲ ಅವ್ರದ್ದು ಏನೇನಿರುತ್ತೆ ಕ್ಲಿಯರ್ ಆಗುತ್ತೆ. ಅದಾದ್ಮೇಲೆ ಯಾಕೆ ಯಾವಾಗ್ಲೂ ನಮ್ದು ವಿದ್ಯಾರ್ಥಿಗಳು, ಸ್ಟೂಡೆಂಟ್ಸ್ಗಳು ಒಂದು ಎಂಪ್ಲಾಯ್ ಆಗಿ ಯಾಕೆ ಇರಬೇಕು? Why they didn't become the entrepreneur? Entrepreneur ಆಗ್ಬೋದಲ್ಲ, ಉದ್ಯಮಿ ಆಗ್ಬೋದಲ್ಲ, ಆ ಎಲ್ಲಾ ಸ್ಕಿಲ್ ನಮ್ಮ ವಿದ್ಯಾರ್ಥಿಗಳ ಹತ್ರ ಇರುತ್ತೆ ಅಂತೇಳಿ ಅವ್ರಿಗೆ E D P, entrepreneurship development program ಅಂತೇಳಿ ಒಂದು ಇ ಡಿ ಪಿ ಮಾಡಿಸಿ ಅವ್ರಿಗೆ ಸರ್ಟಿಫಿಕೇಟ್ ಕೊಡ್ತೀವಿ ಮೇಡಮ್. ಅಲ್ಲಿ ಇ ಡಿ ಪಿಯಲ್ಲಿ ಸ್ಟಿಲ್ ಬೇಸಿಕ್ ಲ್ಯಾಂಡ್ ಪರ್ಚೇಸಿಂಗ್ ಹಿಡ್ಕೊಂಡು ಒಂದು ಸ್ಟಾರ್ಟಪ್ ಅನ್ನ ಹೆಂಗ್ ಸ್ಟಾರ್ಟ್ ಮಾಡಬೇಕು ಅನ್ನೋದು ಎಲ್ಲಾ ರೀತಿ ಫೈನಾನ್ಷಿಯಲಿ ಇರ್ಬೋದು, ಬಿಸ್ನೆಸ್ ಸ್ಟಾರ್ಟಪ್ ಐಡಿಯಾಸ್ ಇರ್ಬೋದು, ಮಾರ್ಕೆಟಿಂಗ್ ಇರ್ಬೋದು, ಎಲ್ಲಾ ತರದ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕೊಡ್ತೀವಿ ಅವರಿಗೆ.
ಹ್ಮ್ ಟೂ ಮಂತ್ಸ್ ಅವಧಿಯಲ್ಲಿ.
ಟೂ ಮಂತ್ಸ್ ಅವಧಿಯಲ್ಲಿ ಒಂದು ತ್ರೀ ಡೇಸ್ ಅದೇ ಇ ಡಿ ಪಿ ಮಾಡ್ತೀವಿ ಮೇಡಮ್ ಅವರಿಗೆ.
ಅಂದ್ರೆ ಬೇರೆ ಹೊರಗಿನ ಏನಾದ್ರು ಲೆಕ್ಚರರ್ಸ್ ಅದು ಬಂದು ಇದು ಮಾಡ್ತಾರೆ?
ಹೌದು ಮೇಡಮ್, ಸಿಡಾಕ್ದವ್ರು ಅಂತಿದ್ದಾರೆ ಅವ್ರು, ಗೌರ್ಮೆಂಟ್ ಸ್ಪಾನ್ಸರ್. ಅವ್ರು ಬಂದು ಹುಡುಗರಿಗೆ ಪ್ರತಿ ಬ್ಯಾಚ್ ಆದಾಗ ತ್ರೀ ಡೇಸ್ ಅವ್ರಿಗೆ ಕೊಟ್ಬಿಡ್ತೀವಿ ನಾವು. ಇ ಡಿ ಪಿ ಪ್ರೋಗ್ರಾಮ್ ಮಾಡ್ಕೊಳ್ಳೋಕೆ ಸರ್ಟಿಫಿಕೇಟು ಬರುತ್ತೆ, C M K K Y certificate ಬರುತ್ತೆ, ನಮ್ಮ ಕಾಲೇಜ್ ವತಿಯಿಂದನೂ ಸರ್ಟಿಫಿಕೇಟ್ ಬರುತ್ತೆ, then CDAC ವತಿಯಿಂದನೂ ಸರ್ಟಿಫಿಕೇಟ್. ತ್ರೀ ಸರ್ಟಿಫಿಕೇಟ್, ಒಂದ್ ಕೋರ್ಸ್ ಅಡ್ಮಿಷನ್ ಮಾಡಿದ್ರೆ ತ್ರೀ ಸರ್ಟಿಫಿಕೇಟ್ ಬರುತ್ತೆ.
ಹ್ಮ್ ಹ್ಮ್. ಆ, ಈಗ ನಿಮ್ಮಲ್ಲಿ ಇಷ್ಟೆಲ್ಲ ಇದೆ ಅಂತ ಹೇಳಿದ್ರಿ. ಆ, ಈಗ ಒಂದ್ ವರ್ಷಕ್ಕೆ ಎಷ್ಟು ವಿದ್ಯಾರ್ಥಿಗಳಿಗೆ ನೀವು ಅಡ್ಮಿಷನ್ ಕೊಡ್ತೀರಿ?
ಮೇಡಮ್, ನಾವು ಒಂದು ವರ್ಷಕ್ಕೆ ಒಂದು ಕೋರ್ಸಿಗೆ ಅರವತ್ತು ವಿದ್ಯಾರ್ಥಿಗಳ ಅಡ್ಮಿಷನ್ ಇರುತ್ತೆ ಮೇಡಮ್. ಈಗ ಒಂದ್ ಅಂದ್ರೆ ನಮ್ಮ ಹತ್ರ ಈಗ ಫೋರ್ ಕೋರ್ಸಸ್ ಇದೆ ಅಂತಂದ್ರೆ ನಾಲ್ಕು ಕೋರ್ಸಸ್ ಇದೆ. ನಾಲ್ಕು ಕೋರ್ಸಸ್ ಅಂದ್ರೆ ಒಂದು ವರ್ಷಕ್ಕೆ ಎರಡ್ನೂರ ನಲ್ವತ್ತು ಹುಡುಗರು ಎಂಟ್ರಿ ಆಗ್ತಾರೆ. ಈ ವರ್ಷದವರೆಗೂ ನಮ್ಮ ಹತ್ರ ಎರಡು ಕೋರ್ಸಸ್ ಮಾತ್ರ ಇತ್ತು, diploma in tool and die making, diploma in precision manufacturing. ಆದ್ರೆ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸವಿಯಲ್ಲಿ ಏನ್ ಮಾಡ್ತಾ ಇದ್ದೀವಿ, ಎರಡು ಹೊಸ ಕೋರ್ಸಸ್ ತರ್ತಾ ಇದ್ದೀವಿ. ಯಾಕಂದ್ರೆ ತಾವು ಮುಂಚೆ ಒಂದು ಪ್ರಶ್ನೆ ಕೇಳಿದ್ರಿ, ಹುಡುಗಿಯರು ಮೆಕ್ಯಾನಿಕಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡಕ್ ಟಫ್ ಆಗುತ್ತೆ ಏನಂತ. ಅದನ್ನೆಲ್ಲ ಸರ್ವೆ ಮಾಡ್ಕೊಂಡ್ಬಿಟ್ಟು ಎಲ್ಲ ವಿದ್ಯಾರ್ಥಿನಿಯರನ್ನು ಸಹ ಇಲ್ಲಿ ಅವಕಾಶ ಟೆಕ್ನಿಕಲ್ ಅಲ್ಲಿ ಇರ್ಲಿ ಅಂತ ಹೇಳಿ ಮೆಕೆಟ್ರಾನಿಕ್ಸ್ ಮತ್ತೆ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ಅನ್ನ ಎರಡು ಹೊಸ ಕೋರ್ಸಸ್ ತರ್ತಾ ಇದ್ದೀವಿ. ಅಲ್ಲಿ ಯಾವುದೇ ಹುಡುಗಿಯರು ಬಂದು ವಿದ್ಯಾರ್ಥಿನಿಯರು ಕೋರ್ಸ್ ಮಾಡ್ಕೋಬಹುದು ಮೇಡಮ್.
ಅಂದ್ರೆ ಹೆಣ್ಮಕ್ಳಿಗೆ ನೀವು ಇಂತಿಷ್ಟು ಸೀಟ್ ಅಂತ ರಿಸರ್ವ್ ಮಾಡಿರ್ತೀರ ಮೇಡಮ್?
ಹೌದು ಮೇಡಮ್, ಪ್ರತಿ ಕೋರ್ಸಲ್ಲೂ ನಾವು ಥರ್ಟಿ ತ್ರೀ ಪರ್ಸೆಂಟ್, ಮೂವತ್ತ್ ಮೂರು ಶೇಕಡ ಅಂತಾನೆ ಹುಡುಗಿಯರಿಗೆ, ವಿದ್ಯಾರ್ಥಿನಿಯರಿಗೆ ಅಂತೇಳಿ ರಿಸರ್ವೇಶನ್ ಇಟ್ಟಿರ್ತೀವಿ.
ನಿಮ್ಮಲ್ಲಿ ಎಲ್ಲಾ ರೀತಿಯ ತರಬೇತಿಯನ್ನ ಕೊಡ್ತಾ ಇದ್ದೀರಿ. ಟ್ಯಾಲೆಂಟೆಡ್ ಅಂತ ಬಂದಾಗ ನೀವು ಏನಾದ್ರೂ ಹುಡುಗ ಹುಡುಗಿ ಈಕ್ವಲಿ ಟ್ಯಾಲೆಂಟೆಡ್ ಕಾಣ್ತಿರೋ ಹೇಗೆ?
ಈಕ್ವಲಿ ಮೇಡಮ್, ಅವ್ರ ಸ್ಕಿಲ್ ಹೆಂಗಿರುತ್ತೆ ಆ ತರ, ಆ ಸ್ಕಿಲ್ ಮೇಲೆ ಬರುತ್ತೆ. ಅದಕ್ಕಾಗಿ ಹುಡುಗರು ಒಬ್ರಿಗೊಬ್ರು ನೋಡಿ, ಈಗೆಲ್ಲ ಹೆಂಗಿದೆ ಮೇಡಮ್, ಈಗ ಓದೋ ಮಕ್ಕಳಿಗೆ ಡಿಸ್ಟ್ರಾಕ್ಷನ್ ಜಾಸ್ತಿ ಇದೆ. ಅವ್ರಿಗೆ ಒಂದು ಮೋಟಿವೇಶನ್ ಬೇಕಂತ ಹೇಳಿ ನಾವ್ ಏನ್ ಮಾಡ್ತೀವಿ, ಪ್ರತಿ ವರ್ಷ ಆ ಸೆಮಿಸ್ಟರ್ ರಿಸಲ್ಟ್ ಅಲ್ಲಿ ಯಾರು ಅತಿ ಹೆಚ್ಚು ಮಾರ್ಕ್ಸ್ ಗಳಿಸಿರ್ತಾರೆ, ತಗೊಂಡಿರ್ತಾರೆ, ಅಂತ ವಿದ್ಯಾರ್ಥಿಗಳನ್ನ ಟಾಪರ್ಸ್ ಅಂತೇಳಿ ಸೆಮಿಸ್ಟರ್ ವೈಸ್, ಕೋರ್ಸ್ ವೈಸ್ ತೆಗೆದ್ಬಿಟ್ಟು ಅವ್ರಿಗೇನೋ ಮೋಟಿವೇಶನಲ್ ಆಗಲಿ ಅಂತ ಅಪ್ರಿಸಿಯೇಷನ್ ಲೆಟರ್ ಕೊಡ್ತೀವಿ, ಮೊಮೆಂಟೋ ಕೊಡ್ತೀವಿ, ಮೆಡಲ್ಸ್ ಕೊಡ್ತೀವಿ. ಯಾಕಂದ್ರೆ ಹಿಂದೆ ಕುಂತು ನೋಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿ ನಾನು ಈ ತರ ತಗೋಬೇಕು ಅನ್ನೋ ಒಂದು ಮನೋಭಾವನೆ ಅವ್ರ ಹತ್ರ ಬರ್ಲಿ ಅಂತೇಳಿ ಒಂದು ಅಪ್ರಿಸಿಯೇಷನ್ ಮಾಡ್ತೀವಿ ಮೇಡಮ್ ಅವರಿಗೆ.
ಹಾ, ಹಾ. ಅಂದ್ರೆ ಈ ತರ ಮೋಟಿವೇಶನ್ ಕ್ಲಾಸಸ್ ತಗೊಳ್ತೀರಿ, ಜೊತೆಗೆ ನೀವು ಸ್ಕಿಲ್ಸ್ ಅನ್ನ ಕಲಿಸ್ಕೊಡ್ತೀರಿ ಅಂತ ಗೊತ್ತಾಯ್ತು. ಕಮ್ಯುನಿಕೇಶನ್ ಸ್ಕಿಲ್ಸ್ ಅನ್ನ ಆ, ನಿಮ್ಮಲ್ಲೇ ಇರುವಂತ ಲೆಕ್ಚರರ್ಸ್ ಹೇಳ್ತಾರೋ ಅಥವಾ ಹೊರಗಿನಿಂದ ಬೇರೆ ಏನಾದ್ರು?
ಈ ನಮ್ಮಲ್ಲೇ ಇರೋ ಲೆಕ್ಚರ್ಸು ಹೇಳ್ತಾರೆ ಮೇಡಮ್. ಇನ್ ಬಿಟ್ವೀನ್ ಸೆಮಿಸ್ಟರ್ ಅಲ್ಲಿ ನಾವು ಅವಾಗ ಇವಾಗ ಹೊರಗಡೆಯಿಂದ ಒಂದು ಸೆಮಿಸ್ಟ್ರಿಗೆ ಒಂದಾದ್ರೂ ಹೊರಗಡೆಯಿಂದ ಒಂದು ಸಾಫ್ಟ್ ಸ್ಕಿಲ್ ಕ್ಲಾಸಸ್ ಮಾಡಿಸ್ತೀವಿ ಮೇಡಮ್ ವಿದ್ಯಾರ್ಥಿಗಳಿಗೆ. ಹೆಂಗ್ ಕಮ್ಯುನಿಕೇಶನ್ ಮಾಡಬೇಕು ಅಂತ ಹೇಳಿ ಈ ತರ ಎಲ್ಲ ಟ್ರೈನಿಂಗ್ ಕೊಡ್ತೀವಿ ಅವರಿಗೆ.
ಕೊಡ್ತಾ ಇರ್ತೀರಿ. ಆ, ಇಷ್ಟೆಲ್ಲ ವಿದ್ಯಾರ್ಥಿ ಈಗ ಫೋರ್ ಇಯರ್ಸ್ ಮುಗಿಸಾದ್ಮೇಲೆ ಅವನಿಗೆ ಪ್ಲೇಸ್ಮೆಂಟ್ ಯಾವ ರೀತಿ ಇರುತ್ತೆ?
ಹ್ಮ್ ಅದು ಒನ್ ಇಯರ್ ಮೇಡಮ್. ನಾಲ್ಕು ವರ್ಷ ಕೋರ್ಸಲ್ಲಿ ಮೂರು ವರ್ಷ ನಮ್ಮ ಹತ್ರ ಇರ್ತಾರೆ, ಒಂದ್ ವರ್ಷ ಇನ್ಪ್ಲಾಂಟ್ ಟ್ರೈನಿಂಗ್ ಹೋಗ್ತಾರೆ ಅಂದ್ವಲ್ಲ ಮೇಡಮ್. ಅಲ್ಲಿ ಕೆಲವೊಂದು ಟಾಪ್ ಮೋಸ್ಟ್ ಕಂಪನೀಸ್ಗಳಿದಾವೆ, ಅಲ್ಲೆಲ್ಲ ಹುಡುಗರಿಗೆ ಕಳಿಸ್ತೀವಿ ನಾವು ಸ್ಟೂಡೆಂಟ್ಸ್ಗಳಿಗೆ. ಎಕ್ಸಾಂಪಲ್ ಹೇಳ್ಬೋದು ಟಫೆ, ಇಂಡೋಮೆಮು, ಕಿರ್ಲೋಸ್ಕರ್ ಇದೆ, ಟಾಟಾ ಕಿರ್ಲೋಸ್ಕರ್, ಟೊಯೋಟಾ ಇದೆ, ಮದರ್ಸನ್ ಅಂತಿದೆ, ಸ್ಪೆಕ್ಟ್ರಮ್ ಇದೆ, ಪ್ರಭಾ ಇದೆ. ಇವೆಲ್ಲ ಹೆಂಗೋ ಆಟೋಮೊಬೈಲ್ ಬಾಡಿ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ ಮೇಡಮ್ ಇಲ್ಲೆಲ್ಲ. ಸೊ ಇಂತಲ್ಲೆಲ್ಲ ಹುಡುಗರಿಗೆ ನಾವು ಡೆಪ್ಯೂಟ್ ಮಾಡ್ತೀವಿ. ಅಲ್ಲಿ ಒಂದ್ ವರ್ಷದಲ್ಲಿ ಸ್ಟೈಫಂಡ್ ತಗೋತಾರೆ. ಯಾರಿಗೆ ಹೈಯರ್ ಎಜುಕೇಶನ್ ಮಾಡಕ್ ಇಷ್ಟ ಇರ್ತದೆ ಆ ಹುಡುಗರು ಇಂಜಿನಿಯರಿಂಗ್ ಹೋಗ್ತಾರೆ ಮೇಡಮ್, ಹೈಯರ್ ಎಜುಕೇಶನ್. ಯಾರಿಗೆ ಎಕನಾಮಿಕಲಿ ಸಾಕಪ್ಪ ನಮ್ಗಿಷ್ಟು ಅಂತ ಅನ್ನೋರು ಅಥವಾ ನಾವು ಪ್ರಾಕ್ಟಿಕಲಿ ಇಂಡಸ್ಟ್ರಿಯಲ್ಲೇ ವರ್ಕ್ ಮಾಡಬೇಕು ಅನ್ನೋರು ಅದೇ ಕಂಪ್ನಿಯಲ್ಲಿ ಕಂಟಿನ್ಯೂ ಮಾಡ್ಬೋದು. ಬೇರೆ ಬೇರೆ ಅವಕಾಶ ಇರುತ್ತೆ. ಒಂದು ಮೂರರಿಂದ ನಾಲ್ಕು ವರ್ಷ ಕಂಪ್ನಿಯಲ್ಲಿ ವರ್ಕ್ ಮಾಡಿದ್ರಂದ್ರೆ ಇವನ್ ಅವರಿಗೆ ಹೊರದೇಶಕ್ಕೆ ಹೋಗೋ ಅಪಾರ್ಚುನಿಟಿನೂ ವಿತ್ ವೀಸಾ, ಪಾಸ್ಪೋರ್ಟ್ ಎಲ್ಲ ಕಂಪ್ನಿ ಕಡೆಯಿಂದನೇ ಕೊಡಿಸಿ ಹೊರಗಡೆ ಹೋಗಿ ಒಂದು ಸಾಧನೆ ಮಾಡಿ ಅವ್ರಿಗೆ ಒಂದು ಟೈಮಿಂದ ಊಟಕ್ಕೂ ಕಷ್ಟ ಇರ್ತಕ್ಕಂಥ ವ್ಯಕ್ತಿ ನಲ್ವತ್ತು ಐವತ್ತು ಲಕ್ಷದ ಒಂದೊಂದು ಮನೆ ಕಟ್ಟಿರೋ ಉದಾಹರಣೆನೂ ನಮ್ಮ ಜಿ ಟಿ ಟಿ ಸಿ Kalaburagi ಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಇದ್ದಾರೆ ಮೇಡಮ್.
ಒಬ್ಬ ಬಡ ವಿದ್ಯಾರ್ಥಿಗೆ ಈ ಜಿ ಟಿ ಟಿ ಸಿ ಇಂದ ಇಷ್ಟೆಲ್ಲ ಒಂದು ಸಹಾಯ ಆಗ್ತಾ ಇದೆ ಅಂತ ಆ, ಕೇಳಿ ಬಹಳ ಸಂತೋಷ ಆಯ್ತು. ಆ, ಈಗ ವಿದ್ಯಾರ್ಥಿ ಅಂದ್ರೆ ಅಥವಾ ಸ್ವಪ್ರಯತ್ನನೂ ಬೇಕಾಗುತ್ತೆ.
ಸ್ವಪ್ರಯತ್ನ ಬೇಕು ಮೇಡಮ್.
ಆಸಕ್ತಿ ಇರ್ಬೇಕಾಗತ್ತೆ.
ನಾವು ಎಷ್ಟೇ ಹೇಳಿದ್ರು ವಿದ್ಯಾರ್ಥಿಯಲ್ಲಿ ಅದೊಂದು ಆಸಕ್ತಿ ಬೇಕು.
ತಾನು ಕಲಿಬೇಕು, ತಾನು ಸಾಧಿಸಬೇಕು ಅನ್ನೋ ಒಂದು ಒಂದು ಛಲ ಇರ್ಬೇಕಾಗತ್ತೆ.
ಹೌದು ಮೇಡಮ್.
ಈ ಬಗ್ಗೆ ನೀವು ವಿದ್ಯಾರ್ಥಿಗಳಿಗೆ ಏನ್ ಹೇಳ್ತೀರಿ ಮೇಡಮ್?
ಏನಪ್ಪಾ ಹೇಳೋದಂದ್ರೆ ಪ್ರತಿಯೊಂದು ವಿದ್ಯಾರ್ಥಿ ಇರ್ಬೋದು, ವಿದ್ಯಾರ್ಥಿನಿ ಇರ್ಬೋದು, ಇಂತಿಷ್ಟಕ್ಕೆ ಅಂತೇಳಿ ನಿಮ್ಮನ್ನ ನೀವು ಬಾಂಡ್ ಹಾಕೋಬೇಡ್ರಿ. ನೀವು ಮನಸ್ಸು ಮಾಡಿದ್ರೆ ಏನನ್ನೂ ಸಾಧಿಸಬಹುದು. ಆ ಸಾಧನೆಗೆ ನಾವು ನಿಮ್ ಜೊತೆ ಇರ್ತೀವಿ. ನಮ್ G T T C gate ಯಾವಾಗೂ ನಿಮಗೆ ಓಪನ್ ಇರುತ್ತೆ, ಬರ್ಬೋದು. ಗುರಿ, ನಿಮ್ ಕನಸು ಏನಿದೆ ಅದನ್ನ ಫುಲ್ಫಿಲ್ ಮಾಡ್ಕೊಡ್ರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸ್ಕಿಲ್ ತರದ ಯಾವುದೇ ಒಂದು ಸ್ಕಿಲ್ ಟ್ರೈನಿಂಗ್ ಬೇಕಾದ್ರೆ ಜಿ ಟಿ ಟಿ ಸಿ Kalaburagi ಯಾವಾಗೂ ನಿಮಗೆ ಬಾಗಿಲು ಓಪನ್ ಇರುತ್ತೆ.
ಮೇಡಮ್, ಈಗ ನಿಮ್ಮ ಹತ್ರ ಬರುವಂತ ವಿದ್ಯಾರ್ಥಿಗಳಿಗೆ ನೀವು ತರಬೇತಿ ಕೊಡ್ತೀರೋ ಅಥವಾ ಈಗ ಮನೆತನದಿಂದನೇ ಕೆಲವೊಬ್ರು ಕೆಲಸ ಮಾಡ್ತಿರ್ತಾರೆ, ಈಗ ನಮ್ಮಲ್ಲಿ ಕಂಬಾರರು, ಬಡಿಗರು ಇಂಥವರೆಲ್ಲ ಇರ್ತಾರೆ.
ಹೌದು ಮೇಡಮ್. ಹ್ಮ್ ಹ್ಮ್
ಅಂಥವ್ರು ಏನಾದ್ರು ನಮಗೆ ಸಹಾಯ ಬೇಕು ಅಂತ ಬಂದಾಗ ಆ, ನೀವು ಯಾವ ಥರದ ಸಹಾಯವನ್ನ ಮಾಡಬಹುದು?
ಮೇಡಮ್, ಅವ್ರಿಗಾಗಿಯೇ ಈಗ ಪಿ ಎಂ ವಿಶ್ವಕರ್ಮ ಯೋಜನೆ ಅಂತೇಳಿ ಒಂದು ಸ್ಟಾರ್ಟ್ ಆಗಿದೆ, ಅದೊಂದು ಸ್ಕೀಮು. ಅದರಲ್ಲಿ ಕಾರ್ಪೆಂಟ್ರಿ, ಕಂಬಾರ, ಕುಂಬಾರ, ಇದು ನೇಯೋದು, ಹೆಣೆಯೋದು, ಮತ್ತೆ ಇನ್ನೊಂದ್ ಎರಡ್ ಮೂರ್ ಕೋರ್ಸಸ್ ಬರುತ್ತೆ ಮೇಡಮ್. ಅಂತವರಿಗೆಲ್ಲ even goldsmith, hair cutting, beauty ಇವೆಲ್ಲ ಕೋರ್ಸಸ್ ಬರುತ್ತೆ. ಅಂತವರಿಗೂ ನಮ್ಮ ಹತ್ರ ಇದೆ. ಬಟ್ ನಮ್ ಜಿ ಟಿ ಟಿ ಸಿ Kalaburagi ಯಲ್ಲಿ ಕಾರ್ಪೆಂಟ್ರಿ ಟ್ರೇಡ್ ಕೋರ್ಸ್ ನಡೆಸ್ತಾ ಇದ್ದೀವಿ ನಾವು. ಯಾರಿಗೆ ಒಂದು ಆ ಟ್ರೈನಿಂಗ್ ಬೇಕಂದ್ರೆ ಬರ್ಬೋದು ಮೇಡಮ್.
ಹ, ಅಂದ್ರೆ ಪಿ ಎಂ ವಿಶ್ವಕರ್ಮ
ಪಿ ಎಂ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ.
ಅಡಿಯಲ್ಲಿ ಅಂದ್ರೆ ಬೇರೆ ಬೇರೆ ಈ ಒಂದು
ಅವ್ರು ಟ್ರೆಡಿಷನಲ್ ಜಾಬ್ ಅಂತೀವಲ್ಲ ಮೇಡಮ್, ಟ್ರೆಡಿಷನಲ್ ಜಾಬ್ಗೆ ಅಪ್ಸ್ಕಿಲ್ಲಿಂಗ್ ಆಗಕ್ಕೆ ನಮ್ಮ ಹತ್ರ ಬರ್ಬೋದು ಅವರು.
ಇದ್ರ ಜೊತೆ ಅಲ್ಲದೆ ನಮ್ಮ ಹತ್ರ ಇನ್ನೂ ಒಂದು ಇದೆ ಮೇಡಮ್. ಏನಂದ್ರೆ ಈಗ ಮೈನಾರಿಟೀಸ್, ಮೈನಾರಿಟೀಸ್ಗೋಸ್ಕರನು ಮೈನಾರಿಟಿ ಡಿಪಾರ್ಟ್ಮೆಂಟ್ ಸಮ್ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅದು ಒಂದು ಸ್ಕೀಮ್ ಬಂದಿದೆ ಈಗ. ಸೊ ಅಲ್ಲಿ ಹೆಂಗಂದ್ರೆ ಸಿ ಎನ್ ಸಿ, ರೋಬೋಟಿಕ್ಸ್ ಎಲ್ಲಾ ತರದ ನಾವು ಸಿ ಎಂ ಕೆ ಕೆ ವೈಲಿ ಏನು ಟ್ರೈನಿಂಗ್ ಕೊಡ್ತೀವಿ, ಅದೇ ಸೇಮ್ ಕೋರ್ಸಸ್ ಓನ್ಲಿ ಫಾರ್ ಮೈನಾರಿಟೀಸ್ಗೋಸ್ಕರ ಈ ಟ್ರೈನಿಂಗು ಸ್ಟಾರ್ಟ್ ಆಗಿದೆ. ಅದಕ್ಕೆ online department of minorities website ಅಲ್ಲಿ ಹೋಗಿ G T T C courses ಅಂತ ಬರುತ್ತೆ. ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಯಾವ ಕೋರ್ಸ್ ಬೇಕು ಅವರಿಗೆ ಅಂತೇಳಿ ಒಂದ್ಸಲ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿದ್ರಂದ್ರೆ ಅದು ನಮ್ಮ ಹೆಡ್ ಆಫೀಸ್ ರೆಕಾರ್ಡಿಗೆ ಹೋಗುತ್ತೆ. ಅಲ್ಲಿಂದ ಇಂತಿಷ್ಟು ಜನ ಅಂತ ಆದಾಗ, ಅಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ಜನ ರಿಜಿಸ್ಟ್ರೇಷನ್ ಆದಾಗ, ಯಾವಾಗ ಗೌರ್ಮೆಂಟ್ ಇಂದ ಓಕೆ ಬ್ಯಾಚ್ ಸ್ಟಾರ್ಟ್ ಮಾಡಿ ಅಂತ ಪರ್ಮಿಷನ್ ಬರುತ್ತೆ, ನಾವು ಬ್ಯಾಚ್ ಸ್ಟಾರ್ಟ್ ಮಾಡ್ತೀವಿ. ಅದು ಇನ್ನೂ ಅಂಡರ್ ಪ್ರೊಸೆಸ್ ಇದೆ. ಮೈನಾರಿಟಿದು ಒಂದು ಸ್ಕೀಮ್ ಕ್ಯಾಂಡಿಡೇಟ್ಸ್ ಎಲ್ಲ ಅಪ್ಲಿಕೇಶನ್ಸ್ ಹಾಕ್ತಾ ಇದ್ದಾರೆ. ಇದು ಎಲ್ಲದ್ರ ಜೊತೆ ಇನ್ನೂ ಒಂದು ನಮ್ಮ ಹತ್ರ ಏನ್ ಸ್ಪೆಷಾಲಿಟಿ ಇದೆ ಮೇಡಮ್ ಅಂತಂದ್ರೆ, ಎಲ್ಲ ಓದೋರಿಗೆ ಆಯ್ತು, ಟ್ರೆಡಿಷನಲ್ ಕೋರ್ಸಸ್ ಇರೋ ಕಲ್ಚರ್ ಇರೋರಿಗೆ ಆಯ್ತು. ಈಗ ನಾವು ಹತ್ತನೇ ಫೇಲ್ ಆಗಿ ಮನೆ ಕೂತೀವಿ, ನಾವೇನ್ ಮಾಡೋಣ ಅನ್ನೋ ವಿದ್ಯಾರ್ಥಿಗಳು ಇರ್ತಾರೆ ಮೇಡಮ್. ಅಂತ ವಿದ್ಯಾರ್ಥಿ ಪರ್ಟಿಕ್ಯುಲರ್ ಆಗಿ ಟೆಂತ್ ಫೇಲ್ ಆದಂತ ವಿದ್ಯಾರ್ಥಿಗಳಿಗೆ ನಾವು ಸಿ ಎನ್ ಸಿ ಆಪರೇಟರ್ ಅಂತ ಹೇಳಿ ಟ್ರೈನಿಂಗ್ ಕೊಡ್ತೀವಿ ಮೇಡಮ್.
ಓಹೋ, ಫೇಲ್ ಆದ ವಿದ್ಯಾರ್ಥಿಗಳಿಗೆ.
ಅವನ ಎಲಿಜಿಬಿಲಿಟಿ, ನಮ್ ಕೋರ್ಸ್ ತಗೊಳಕ್ ಎಲಿಜಿಬಿಲಿಟಿನೇ ಅವನು ಟೆಂತ್ ಫೇಲ್ ಆಗಿರ್ಬೇಕು.
C N C operator.
C N C operator ಅಂತ ಹೇಳಿ ತಗೋತೀವಿ ಅವರಿಗೆ. ಎಂಟನೇ ಒಂಬತ್ತನೇ ಓದಿನ is not eligible. Tenth attempt ಆಗಿ ಫೇಲ್ ಆಗಿರ್ಬೇಕು. ಎಸ್, <laughs> ಯಾಕಂದ್ರೆ ಅವ್ರು ಸುಮ್ನೆ ಮನೇಲಿ ಕುತ್ಕೊಂಡು ಭವಿಷ್ಯ ಹಾಳಾಗ್ಬಾರ್ದು ಅಂತೇಳಿ operating C N C operating ಅಲ್ಲಿ ಅವರನ್ನ ಟ್ರೈನ್ ಮಾಡ್ತೀವಿ.
ಇದು ಬಹಳ ಒಳ್ಳೆ ವಿಷಯ ಹೇಳಿದ್ರಿ ನೀವು. ಯಾಕಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳು ಏನಪ್ಪಾ, ನಾ ಎಸ್ ಎಲ್ ಸಿ ಪರೀಕ್ಷೆ ಕಟ್ಟಿದ್ದೆ, ಫೇಲ್ ಆಗ್ಬಿಟ್ಟೆ, ನನಗೇನು ಅವಕಾಶ ಇಲ್ಲ ಮುಂದೆ ಓದ್ಲಿಕ್ಕೆ, ಮತ್ತೇನಿಲ್ಲ, ಅವನಿಗೂ ಒಂದು ಅವಕಾಶ
ಅವಕಾಶ ಇದೆ ಮೇಡಮ್. ಈಗ ಇನ್ನೂ ಒಂದ್ ಏನಪ್ಪಾ ಅಂತಂದ್ರೆ, ಡಿಪ್ಲೊಮಾ ನಾಲ್ಕು ವರ್ಷದ ಹೇಳಿದ್ವಿ, ಶಾರ್ಟ್ ಟರ್ಮ್ ಅಂದಾಗ ಟೂ ಮಂತ್ಸ್ ಇಂದ ಹೇಳಿದ್ವಿ ಮೇಡಮ್. ಇಲ್ಲ, ನಂಗೆ ಟೆಕ್ನಿಕಲಿ ಅಷ್ಟರಲ್ಲೇ ಆಗಂಗಿಲ್ಲ ಟೂ ಮಂತ್ಸ್ ಅಲ್ಲಿ ಅನ್ನೋರಿಗೆ ನಮ್ಮ ಹತ್ರ ಒಂದ್ ವರ್ಷದ ಕೋರ್ಸಸ್ ಇದೆ madam. P D T D, post diploma in tool design ಅಂತೂ ಇದೆ. ಮತ್ತೆ T R M, tool room machinist ಅಂತೇಳಿ ಒನ್ ಇಯರ್ ಕೋರ್ಸಸ್ ಇದೆ. ಟೂಲ್ ರೂಮ್ ಮಷಿನಿಸ್ಟ್ ಅಲ್ಲಿ ಏನ್ ಮಾಡ್ತೀವಿ ಮೇಡಮ್, ನಾವು ಥೆರಟಿಕಲಿ ಅವ್ರಿಗೆ ಅಷ್ಟಕ್ಕೊಂದು ಫೋಕಸ್ ಮಾಡಂಗಿಲ್ಲ. ಬೇಸಿಕ್ ಹೇಳ್ಕೊಟ್ಬಿಟ್ಟು ಪ್ರಾಕ್ಟಿಕಲ್ ಹ್ಯಾಂಡ್ಸಮ್ ಎಕ್ಸ್ಪೀರಿಯನ್ಸ್ ಮಾಡಿಸ್ತೀವಿ. ಅಂದ್ರೆ ಅವ್ರ ಜೀವನ ಅವರು ಎಲ್ಲೋ ಕಂಪ್ನಿದಾಗ ಹೋಗಿ ಮಾಡ್ಕೊಂಡ್ ತಿನ್ನೋ ತರ ಒಂದು ಟ್ರೈನಿಂಗ್ ಕೊಡ್ತೀವಿ ಅವರಿಗೆ. Post diploma in tool design ಇರ್ತಕ್ಕಂಥ ಹುಡುಗರು ಡಿಸೈನಿಂಗ್ ಅಲ್ಲಿ ವರ್ಕ್ ಮಾಡೋ ತರ ಡಿಸೈನಿಂಗ್ ಮೇಲೆ ಫೋಕಸ್ ಮಾಡ್ತೀವಿ ಮೇಡಮ್ ಅವರಿಗೆ. ನಮ್ಮಲ್ಲಿ ಕಲ್ತಕ್ಕಂಥ ಆಲ್ ಸೆಕ್ಟರ್, ಡಿಪ್ಲೊಮಾ ಸೆಕ್ಟರ್ ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳನ್ನ ನಾವು ಮೂರ್ ತರ ಇನ್ಪ್ಲಾಂಟ್ ಟ್ರೈನಿಂಗ್ ಅಲ್ಲಿ ಕಳಿಸ್ತೀವಿ. ಒಂದು ಡಿಸೈನಿಂಗ್, ಒಂದು ಕ್ವಾಲಿಟಿ, ಇನ್ನೊಂದು ಪ್ರೊಡಕ್ಷನ್. ಈ ಮೂರ್ ಸೆಕ್ಟರ್ ಅಲ್ಲಿ ಕಳಿಸ್ತೀವಿ. ಗರ್ಲ್ಸಿಗೆ ಮ್ಯಾಕ್ಸಿಮಮ್ ನಾವು ಎಲ್ಲಿ ಪ್ರಿಫರ್ ಮಾಡ್ತೀವಿ ಅಪ್ಪ ಅಂದ್ರೆ ಡಿಸೈನಿಂಗು ಮತ್ತು ಕ್ವಾಲಿಟಿಯಲ್ಲಿ ಪ್ರಿಫರ್ ಮಾಡ್ತೀವಿ ಮೇಡಮ್. ಈವನ್ they ಅವ್ರ ಮೆಕ್ಯಾನಿಕಲ್ ಅಲ್ಲಿ ಕಂಪ್ಲೀಟ್ ಆಯ್ತು ಅಂದಾಗ ಹೆಂಗ ನಾವು ಮಷಿನ್ ಹತ್ರ ನಿಂತು ಪೇರೆಂಟ್ಸ್ ಎಲ್ಲ ಕಳ್ಸಂಗಿಲ್ಲ, ಅಂತವರಿಗೆಲ್ಲ ನಾವು ಡಿಸೈನು ಮತ್ತು ಕ್ವಾಲಿಟಿಯಲ್ಲಿ ಸೇಫರ್ ಜಾಬ್ ಅಲ್ಲಿ ಕಳಿಸ್ಬಿಡ್ತೀವಿ ಅವರಿಗೆ.
ಅಂದ್ರೆ ಈಗ ಮೋಸ್ಟ್ ಆಫ್ the girls ಎರಡೂ ಮಾಡ್ತಾರೆ.
ಎರಡು ಮಾಡ್ತಾರೆ. ಈಗ ನಾವು ಅವರಿಗೆ ಡ್ಯೂರೇಷನ್ ನಮ್ಮ ಕೋರ್ಸ್ ಡಿಪ್ಲೊಮಾ ಕೋರ್ಸ್ ಅಲ್ಲಿ ಹೇಳ್ಕೊಡೋದೇ ನಾವು ಇವ್ರು ಹುಡುಗಿಯರಪ್ಪ ಕನ್ಸೆಷನ್ ಅಂತ ಏನಿಲ್ಲ, ಅವರು ವರ್ಕ್ ಮಾಡೇಬೇಕು. ಯಾಕಂದ್ರೆ ಈಗ ಹುಡುಗಿಯರು ಯಾವ್ದಕ್ಕೂ ಕ- ಹೆಣ್ಮಕ್ಳು ಯಾವ್ದೂ ಕಮ್ಮಿ ಇಲ್ಲ.
ಸೊ ಅವ್ರ ಮನಸ್ಸು ಮಾಡಿದ್ರೆ ಏನನ್ನೂ ಮಾಡಬಹುದು.
ಹ್ಮ್.
ನಮ್ಮಲ್ಲಿ ಸಾಕಷ್ಟು ಜನ ಅಲ್ಯೂಮಿನೀಸ್, ಅಂದ್ರೆ ನಮ್ಮಲ್ಲಿ ಕಲ್ತು ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಪೊಸಿಷನ್ ಅಲ್ಲಿ ಇದ್ದಾರೆ ಮೇಡಮ್. ಈಗ ನಾನು ಒಂದ್ ಎರಡು ಇಂಡಸ್ಟ್ರಿ ಹೇಳಿದೆ ನಿಮಗೆ, ಸ್ಪೆಕ್ಟ್ರಮ್ ಇಂಡಸ್ಟ್ರಿ ಹೇಳಿದೆ.
ಹ್ಮ್. ಹ್ಮ್, ಹ್ಮ್.
ಆ ಸ್ಪೆಕ್ಟ್ರಮ್ ಓನರ್ ಯಾರಿದ್ದಾರೆ ಅಂದ್ರೆ ಅವ್ರು ನಮ್ಮ G T T C Bangalore alumni.
ಹ್ಮ್, ಹ್ಮ್.
ಸುಮಾರಷ್ಟು ಜಿ ಕೆ ಮೌಲ್ಸ್ ಅಂತ ಇದೆ, ಅವರಾದ್ರೂ ನಮ್ದು ಗುಲ್ಬರ್ಗದ ಫಿಫ್ತ್ ಬ್ಯಾಚ್ ಅಲ್ಯೂಮಿನಿ ಮೇಡಮ್ ಅವರು.
ಹ್ಮ್.
ನಮ್ಮ ಅಲ್ಯೂಮಿನೀಸ್ಗಳು ಎಲ್ಲಾ ಕಡೆ ಅವ್ರದ್ದು ಸ್ಟಾರ್ಟಪ್ ಬಿಸ್ನೆಸ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಆ, ಒಟ್ಟಿನಲ್ಲಿ ಈ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ಕಲಿಬೇಕು, ಮುಂದೆ ಏನಾದ್ರೂ ನಾವು ಸಾಧಿಸಬೇಕು ಅನ್ನೋವಂಥ ಮನೋಭಾವ ಇರುವಂಥ ವಿದ್ಯಾರ್ಥಿಗಳಿಗೆ ಇದು ಜಿ ಟಿ ಟಿ ಸಿ ಒಂದು ತುಂಬಾ ಹ್ಮ್ ಹ್ಮ್ ಎಕನಾಮಿಕಲಿ ಸ್ಟ್ರಾಂಗ್ ಆಗಬೇಕು ಅನ್ನೋ ಒಂದು ಬಡ ವಿದ್ಯಾರ್ಥಿಗಳಿಗೆ.
ಉನ್ನತ ಪ್ಲಾಟ್ಫಾರ್ಮ್ ಮೇಡಮ್ ಇದು. ಎಸ್ ಮೇಡಮ್. ಹ್ಮ್ ಹೌದು.
ಆ, ಹಾಗೂ ಆ, ಈಗ ನೀವು ಹೇಳಿದ್ರಿ ಎಸ್ ಎಲ್ ಸಿ ಫೇಲ್ ಆದ ವಿದ್ಯಾರ್ಥಿಗೂ ಸಹ ನಾವು ತರಬೇತಿಯನ್ನು ಕೊಡ್ತಾ ಇದ್ದೀವಿ.
ಹೌದು ಮೇಡಮ್.
ಅಂದ್ರೆ ಯಾರೂ ಏನೂ ಇಲ್ಲ ಅಂತ ಅನ್ಕೊಳ್ಬಾರ್ದು, ಏನೋ ಒಂದು ಆಗತ್ತೆ.
ಹೌದು, ನಾನು ಏನ್ ಮಾಡ್ಲಪ್ಪ, ಈಗ ಮುಗೀತು ಜೀವನ, ಏನ್ ಮಾಡ್ಲಿ ಅನ್ನೋರಿಗೆ ಪಟ್ ಅಂತ ನೆನಪಾಗೋದೇ ಜಿ ಟಿ ಟಿ ಸಿ.
ಹಾ. ಹಾ, ಆ, ಎಲ್ಲರಿಗೂ ಒಂದು ಕೈ ಹಿಡಿದು ಮುನ್ನಡೆಸ್ತಾ ಇದೆ ನಿಮ್ಮ ಜಿ ಟಿ ಟಿ ಸಿ.
ಹೌದು ಮೇಡಮ್.
ಬಹಳ ಸಂತೋಷ ಮೇಡಮ್. ಹೊರಗಿನ ಬೇರೆ ಬೇರೆ ವಿದ್ಯಾರ್ಥಿಗಳು ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳಲ್ಲದೆ ಬೇರೆ ಜಿಲ್ಲೆಯವರಾಗಿರ್ಬೋದು, ರಾಜ್ಯದವರಾಗಿರ್ಬೋದು, ಅಂತ ವಿದ್ಯಾರ್ಥಿಗಳು ಇಲ್ಲಿ ಓದಬೇಕು ಅಂತ ಅನ್ಕೊಂಡ್ರೆ ಅವರು ತಮ್ಮನ್ನ ಯಾವ ರೀತಿ ಸಂಪರ್ಕ ಮಾಡಬಹುದು?
ಹ್ಮ್ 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 ಹೌದು ಮೇಡಮ್. ಹ್ಮ್ ನಮ್ಮ college madam first of all ಏನಂದರೆ ಇದು ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದೊಂದು ಜಿ ಟಿ ಟಿ ಸಿ ಇದೆ ಮೇಡಮ್.
ಹ್ಮ್.
ಮೂವತ್ತ್ಮೂರು ಏನು ಜಿ ಟಿ ಟಿ ಸಿ ಇದೆಲ್ಲ, ಪ್ರತಿಯೊಂದು ಜಿಲ್ಲೆಯಲ್ಲೂ ಒಂದೊಂದು ಜಿ ಟಿ ಟಿ ಸಿ ಇದೆ.
ಹ್ಮ್. ಹ್ಮ್.
ನಾವು ಈಗ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂತಂದರೆ ನಮ್ಮ ಅಡ್ರೆಸ್ ಬಂದುಬಿಟ್ಟು plot number one twenty two Darshanapur layout, Santraswadi, ಅಲ್ಲಿ ನಮ್ಮ ಕಾಲೇಜ್ ಇದೆ madam.
ಹ್ಮ್. ಹ್ಮ್. Hmm.
Then contact number nine double one three six five eight six five nine.
hmm. hmm. hmm.
ಅದು ಅಲ್ಲದೆ ನಮ್ಮದು ಲ್ಯಾಂಡ್ಲೈನ್ ನಂಬರ್, ಆಫೀಸ್ ನಂಬರು ಇದೆ madam.
ಹಾಂ.
Office number zero eight four seven two two nine five one six three.
hmm. hmm. hmm.
ನಿಮಗೆ ಕಾಲ್ ಮಾಡೋಕ್ಕೂ ಆಗಂಗಿಲ್ಲ, ಬರೋಕ್ಕೂ ಆಗಂಗಿಲ್ಲ, ಹೆಂಗೆ ಮಾಡಮಿ, ನಾವೆಲ್ಲೋ ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಎಲ್ಲೋ ಜಾಬ್ ಮೇಲೆ ಇದ್ದೀವಿ ಅಂದ್ರೆ ಅಂಥವ್ರು ನಮಗೆ ಮೇಲ್ನೂ ಮಾಡ್ಬೋದು.
ಹ್ಮ್. ಹ್ಮ್.
ಮೇಲ್ ಅಡ್ರೆಸ್ ಬಂದುಬಿಟ್ಟು G T T C G L B at the rate Gmail dot com
ಹ್ಮ್. hmm. ಅಂದರೆ ನಮ್ಮ ವಿದ್ಯಾರ್ಥಿಗಳು ಕಲಿಬೇಕು ಜಿ ಟಿ ಟಿ ಸಿಯಲ್ಲಿ ಅಂತಂದರೆ ಪ್ರತಿ ಜಿಲ್ಲೆಯಲ್ಲೂ ಇದೆ ಇದು.
ಇದೆ ಮೇಡಮ್.
ಆದರೂ ಅವರು ಏನೋ ಮಾಹಿತಿ ಪಡ್ಕೊಳ್ಬೇಕು ಅಂತಂದರೆ ಈ ನಂಬರ್ಗೆ ಕಾಲ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಬಹುದು ಅಥವಾ ಮೇಲ್ ಮಾಡಬಹುದು ಅಂತ ಹೇಳೋಣ.
ಹ್ಞೂ ಮಾಡ್ಬೋದು ಮೇಡಮ್. ಹ್ಞೂ
ಆ, ಆಯಿತು ಮೇಡಮ್, ಇದುವರೆಗೂ ನಮ್ಮ ಕೇಳುಗರಿಗಾಗಿ Kalaburagi ಯ ಜಿ ಟಿ ಟಿ ಸಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ರೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಮೇಡಮ್.
ಇದುವರೆಗೆ ಜೀವನ ಸಾಧನೆಗಾಗಿ ಜಿ ಟಿ ಟಿ ಸಿ ಈ ವಿಷಯವಾಗಿ Kalaburagi ಜಿಟಿಟಿಸಿಯ ಪ್ರಾಂಶುಪಾಲರಾದ ಸುಧಾರಾಣಿ ಎಸ್ ಅಟ್ಟೂರ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶಾರದಾ ಜಂಬಲ್ದಿನ್ನಿ. ವನಿತಾ ವಿಹಾರ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. ಆಕಾಶವಾಣಿ Kalaburagi ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.